ಜನಿವಾರ ಕಾಣ್ತದೆ. ಅವ್ರು ಕಂಡಮೇಲೆ ಏನಂತಂದರು, ಅದು ಅಲೌಡ್ ಇರುವುದಿಲ್ಲ, ಅದನ್ನು ತೆಗೆದ್ರಷ್ಟೇ ಒಳಗೆ ಬಿಡ್ತಾರೆ.
ಒಬ್ಬ ಲಿಂಗಾಯತ ಒಕ್ಕಲಿಗಕ್ಕೆ ಸಿಗೋ ಸವಲತ್ತು ಒಬ್ಬ ದಲಿತ ಆದಿವಾಸಿಗೆ ಸಿಗತ್ತ? ಒಬ್ಬ ತಳ ಸಮುದಾಯದ ಶೂದ್ರ, ಒಬ್ಬ ಅಲೆಮಾರಿ ಸಮುದಾಯದವ್ರು ಸಿಗುತ್ತ? ಗುಡಿಸಲು ನೋಡಕ್ಕೆ ಗುಡಿಸಲು ಎಲ್ಲಾರು.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Namastekarnataka ವಾಹಿನಿಗೆ ತಮಗೆಲ್ಲ ಸ್ವಾಗತ. ನಾನು ಮಂಜುನಾಥ್. ಸ್ನೇಹಿತರೆ, ಮೊನ್ನೆ ನಡೆದ ಸಿಇಟಿ ಪರೀಕ್ಷೆ ವೇಳೆ ಅಭ್ಯರ್ಥಿಗಳಿಂದ ಜನಿವಾರ ತೆಗೆಸಿದ ಪ್ರಕರಣಗಳು ವಿವಾದ ಸ್ವರೂಪ ಪಡೆದುಕೊಳ್ಳುತ್ತಿದ್ದಂತೆಯೇ ಈ ಸಂಬಂಧ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಜಿಲ್ಲಾಧಿಕಾರಿಗಳಿಂದ ವರದಿ ಕೇಳಿದೆ. ಬ್ರಾಹ್ಮಣ ಸಮುದಾಯದ ಮುಖಂಡರು ಪ್ರಕರಣ ಖಂಡಿಸಿ ಜನಿವಾರ ತೆಗೆಸಿದ ಅಧಿಕಾರಿ ವಿರುದ್ಧ ಕ್ರಮ ಜರುಗಿಸಿದ್ದಾರೆ. ಸ್ನೇಹಿತರೆ, ಶಿವಮೊಗ್ಗದ ಆದಿಚುಂಚನಗಿರಿ ಕಾಲೇಜಿನಲ್ಲಿ ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿ ಒಳಬಿಟ್ಟಿದ್ದ ಪ್ರಕರಣ ಸಂಬಂಧಿಸಿದಂತೆ ಇಬ್ಬರು ಹೋಂಗಾರ್ಡ್ಸ್ಗಳನ್ನು ಅಮಾನತುಗೊಳಿಸಲಾಗಿದೆ. ಸ್ನೇಹಿತರೆ, ಪ್ರಕರಣದ ಸಂಬಂಧ ಬ್ರಾಹ್ಮಣ ಸಂಘದ ಮನವಿ ನೀಡಿ ರಾಜಕೀಯ ನಾಯಕರು, ಸಮಾಜದ ಮುಖಂಡರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ ನೋಡ್ರಿ, ಈ ಜನಾಂಗಕ್ಕೆ ಅವರ ಜನಿವಾರದ ಮ್ಯಾಗ್ ಎಷ್ಟು ಕಾಳಜಿ ಐತಂತ ನೋಡ್ರಿ. ಒಂದ್ಸಾರಿ ನಿಮಗೆ ಹೇಳ್ತಾ ಇದ್ದೀನಿ ನಾನು. ಒಬ್ಬ ಬ್ರಾಹ್ಮಣ ಕೆಳಮಟ್ಟದ ಕೆಲಸ ಮಾಡೋದಿಲ್ಲ, ಅಯ್ಯಪ್ಪ ಮಾಲೆ ದತ್ತ ಮಾಲೆ ಧರಿಸೋದಿಲ್ಲ, ಕೆಂಡದ ಮಡಿಕೆ ಹೊರೋದಿಲ್ಲ, ಬೆಂಕಿ ಕೆಂಡದ ಮೇಲೆ ನಡೆಯೋದಿಲ್ಲ, ದೇವರ ಹರಕೆ ಅಂತ ತಲೆ ಬೋಳಿಸ್ಕೊಳ್ಳಲ್ಲ, ಮಡೆ ಸ್ನಾನ ಮಾಡಲ್ಲ, ದೇವದಾಸಿಯರನ್ನಾಗಿ ತನ್ನವರನ್ನ ಯಾರೂ ಮಾಡಲ್ಲ, ಬೇವಿನ ಸೀರೆ ಉಡಲ್ಲ, ತನ್ನ ಸ್ವಂತ ಹಣವನ್ನು ದೇವರ ಸೇವೆಗೆ ಖರ್ಚು ಮಾಡೋದೇ ಇಲ್ಲ. ಯಾವುದೇ ದೇವರಿಗೆ ಕಾಲ್ನಡಿಗೆ ಯಾತ್ರೆ ಸೇವೆ ಅಂತರೂ ಇಲ್ಲವೇ ಇಲ್ಲ. ಯಾವುದೇ ದೇವರಿಗೆ ಕುರಿ, ಕೋಳಿ, ಕೋಣ, ಹಂದಿ ಹರಕೆ ಅಂತ ಬಲಿ ಕೊಡೋದೇ ಇಲ್ಲ ಸ್ನೇಹಿತರೆ. ಮುಖ್ಯವಾಗಿ ಯಾವುದೇ ದೇವಸ್ಥಾನದ ಹುಂಡಿಗೆ ಹಣ ಹಾಕೋದೇ ಇಲ್ಲ ಅವರು. ಕಾಣಿಕೆ ತಟ್ಟೆಗೆ ದಕ್ಷಿಣೆ ಹಾಕೋದಿಲ್ಲ. ದೇವರ ಮೆರವಣಿಗೆ ಉತ್ಸವ ಅಂತ ಒಂದು ದಿನಾನೂ ಉತ್ಸವ ಮೂರ್ತಿಯನ್ನು ಹೊತ್ತು ಮೆರೆಸುವುದೇ ಇಲ್ಲ. ದೇವರ ಮೆರವಣಿಗೆ ಉತ್ಸವ ಅಂತ ಒಂದು ದಿನಾನೂ ತಮಟೆ ನಗಾರಿ ಬ್ಯಾರೆ ಏನು ಬಾರಿಸಲ್ಲ. ಆದ್ರೂ ಜನವಾರ ಸಲುವಾಗಿ ಒಬ್ಬರ ಧ್ವನಿ ಎತ್ತಿದ್ದಕ್ಕೆ ಸಿಎಂ ವರೆಗೂ ಹೋಯಿತು ಅವರ ಧ್ವನಿ. ಸ್ನೇಹಿತರೆ, ನಮ್ಮ ಸಹಕಾರ ಸಚಿವರಾದ ರಾಜಣ್ಣನವರು ಹೇಳಿದ ಹಾಗೆ ಜನಿವಾರ ತೆಗೆಸಿದ್ದಕ್ಕೆ ದೊಡ್ಡ ಸುದ್ದಿ ಆಯಿತು. ಹೆಣ್ಣು ಮಗಳ ಕೊರಳಿಂದ ತಾಳಿ ತೆಗೆಸಿದಾಗ ಸುದ್ದಿ ಆಗ್ಲಿಲ್ಲ. ಯಾಕೆ ಯಾಕೆ ಅಂತ ಕೇಳಿದಾರೆ ಅವರು. ಅರ್ಥ ಮಾಡಿಕೊಳ್ಳಿ ವೀಕ್ಷಕರೇ, ನಾನು ಇವಾಗಲೂ ಹೇಳ್ತಾ ಇದ್ದೇನೆ, ಮಾದ್ರು, ಒಡ್ರು, ಲಮಾಣ್ಯರು, ಕೊರಮ, ಕೊರಚ, ಟೋಟಲಿ SC ST OBC ನೀವೇನು ಅದಿರಲ್ಲ, ನೀವ್ಯಾಕೆ ಹಂಗದಿರಿ ಅಂತ ನನ್ನ ಪ್ರಶ್ನೆ. ಅವರ ಮೋಸದ ಸಲಹೆ ಪಡೆದು ಅವರ ವಂಚನ ಜಾಲಕ್ಕೆ ಸಿಲುಕಿ ದರಿದ್ರ ಮೂಢನಂಬಿಕೆಗೆ ಬಲಿ ಯಾಕೆ ಆಗ್ತೀರಿ? ರೊಕ್ಕ ಯಾಕೆ ಖರ್ಚು ಮಾಡಾಕುತ್ತೀರಿ? ಈ ರೀತಿ ಖರ್ಚು ಮಾಡೋ ಬದಲು ಅದೇ ರೊಕ್ಕನ ದಾನ ಬೆಳೆಸೋಕ್ಕೋಸ್ಕರ ಒಳ್ಳೆ ಅರ್ಬಿ ಹಾಕೋರಿ, ತುಪ್ಪದ ಊಟ ಅನ್ನ ತುಪ್ಪದನ್ನ ತಿನ್ರಿ, ನೋಡ್ ಮಾಡ್ರಿ. ನೋಡ್ರಿ, ನಿಮಗ್ ಬೇಜಾರಾದ್ರೂ ಪರವಾಗಿಲ್ಲ, ಇನ್ ಮುಂದೆ ಆದ್ರೂ ಗುಲಾಮ್ಗಿರಿ ಮಾಡೋದನ್ನು ಬಿಟ್ಟು ಸ್ವತಂತ್ರವಾಗಿ ಬಾಳೆ. ಯಾಕಂದ್ರ ನಮ್ಮವ್ರು ಬೆಳಿಬೇಕಣ್ರಿ. ನಮಸ್ಕಾರ.